Kannada ಚಿತ್ರೋದ್ಯಮದಲ್ಲಿ ಹಲವು ವರ್ಷಗಳಿಂದ ಸ್ಟಾರ್ಗಳ ಜೊತೆ ಜರ್ನಿ ಮಾಡಿರ್ತಕ್ಕಂಥದ್ದು, ಸಿನಿಮಾಗಳನ್ನು ಮಾಡಿರ್ತಕ್ಕಂಥದ್ದು, ಅದರಲ್ಲೂ ವಿಶೇಷವಾಗಿ ದರ್ಶನ್ ಅವರ ಸಿನಿಮಾ ಜರ್ನಿಯನ್ನು ಆರಂಭದಿಂದ ನೋಡಿರ್ತಕ್ಕಂಥವ್ರು ಅಂದರೆ ಅದರಲ್ಲೂ ಅಣಜಿ ನಾಗರಾಜ್ ಅವರು ಕೂಡ ಒಬ್ಬರು. ಸೊ ಅವ್ರನ್ನೇ ಮಾತಾಡ್ಸೋಣ, ಸಾಕಷ್ಟು ದಿನಗಳಾದಮೇಲೆ ಮಾತುಕತೆ ಸಿಕ್ಕಿದ್ದಾರೆ. ಸರ್, ಹೇಗಿದ್ದೀರಾ? ಹೇಗಿದೆ ಚಿತ್ರೋದ್ಯಮದ ಪರಿಸ್ಥಿತಿ ಅನ್ನುವಂಥದ್ದು?
ನಡೀತಾ ಇದೆ, ಕುಂಟ್ಕೆ ಪುಂಡ್ಕೆ ನಡೀತಾ ಇದೆ.
ನೀವು ಕಂಡಂಥ ಚಿತ್ರೋದ್ಯಮನೇ ಬೇರೆ ಸ್ಥಿತಿಲಿತ್ತು, ಇವತ್ತು ಒಂದಿಷ್ಟು ಸಂಕಷ್ಟದ ಸುಳಿಯಲ್ಲಿದೆ, ಸಾಕಷ್ಟು ಕಾರಣಗಳಿದೆ ಅದಕ್ಕೆ. ಸೊ ಅದನ್ನೆಲ್ಲವನ್ನು ಕೂಡ ಹೆಂಗೆ ಗಮನಿಸ್ತಾ ಇದ್ದೀರಿ ಅಂತ?
ಗಮನಿಸ್ತದೆ, ಒಂದು ಒಳ್ಳೆ ದಿನ ಬರ್ಬೋದು. ಏನಂದರೆ ಚೇಂಜ್ ಆಗ್ತಾ ಹೋಗುತ್ತೆ, ಜನ್ರೇಷನ್ ಚೇಂಜ್ ಆಗುತ್ತೆ, ಸಬ್ಜೆಕ್ಟ್ ಚೇಂಜ್ ಆಗುತ್ತೆ, ಬಜೆಟ್ ಚೇಂಜ್ ಆಗುತ್ತೆ, ಎಲ್ಲ ಚೇಂಜ್ ಆಗುತ್ತೆ, ಜನನೂ ಚೇಂಜ್ ಆಗಿರ್ತಾರೆ. ಅದು ತಕ್ಕಂತೆ ಸಿನಿಮಾ ಮಾಡಬೇಕು, ಗೆಲ್ಲಬೇಕು. ತುಂಬ ಕಷ್ಟ ಇದೆ, ಈಸಿ ಇಲ್ಲ.
ಸರ್, ಇದೆಲ್ಲದರ ಜೊತೆಗೆ ಸಹಜವಾಗಿ ದರ್ಶನ್ ಅವರನ್ನ ತುಂಬ ಆಪ್ತರು ನೀವು, ಆರಂಭದ ಜರ್ನಿ ನೋಡಿದಿರಿ. ಈ ಹಂತಕ್ಕೆ ದರ್ಶನ್ ಅವರ ಆರಂಭದ ಜರ್ನಿನ ನಿಮ್ಮ ಜೊತೆ ನೆನೆಸ್ಕೊಳ್ಳೋಂಥದ್ದಾದರೆ, ನಡೆದು ಬಂದ ದಿನಗಳನ್ನು ಮೆಲ್ಕು ಹಾಕೋದಾದರೆ ಹೆಂಗೆ ನೆನಪಾಗುತ್ತೆ ಸರ್?
ತುಂಬ ಒಂದು ಒಳ್ಳೆ ಅನುಭವ, ತುಂಬ ಪ್ರಾಕ್ಟಿಕಲ್ಲಾಗಿ ಸಿನಿಮಾಕ್ಕೋಸ್ಕರ ತುಂಬಾ ಕಷ್ಟ ಬಿದ್ದು ಮಾಡಿದ ವ್ಯಕ್ತಿ, ತುಂಬ ಕಷ್ಟ ಬಿದ್ದು ಬಂದಿರೋ ವ್ಯಕ್ತಿ. ಕಣ್ಣಾರೆ ನೋಡೋದ್ರಿಂದ ಸಿನಿಮಾ ಭಾಳ ಪ್ರೀತಿ, ಅವನು ಲವ್ ಮಾಡಿ ಸಿನಿಮಾ ಮಾಡಿರೋದು. ಸಿನಿಮಾ ಅಪ್ಕೊಂಡಿದೆ ದರ್ಶನ್ಗೆ, ಸಿನಿಮಾ ಯಾವತ್ತೂ ಬಿಟ್ಕೊಟ್ಟಿಲ್ಲ, ಅದಂತೂ ಪಕ್ಕ.
ಸರ್, ಈಗ ಸಿನಿಮಾ ಒಪ್ಕೊಂಡಿತ್ತು, ಸಿನಿಮಾ ಬದುಕು ಚೆನ್ನಾಗಿತ್ತು, ಸಿನಿಮಾಗಾಗಿ ಕಷ್ಟಪಟ್ಟಿದ್ರು, ಅದೆಲ್ಲವೂ ಸಹಜವಾಗಿರ್ತಕ್ಕಂತಹ ವಿಚಾರ. ಇದೆಲ್ಲದರ ನಡುವೆ ಈಗ ಅವರು ಇರುವಂಥ ಸ್ಥಿತಿ, ಈ ಒಂದು ಕೊಲೆ ಪ್ರಕರಣದಲ್ಲಿ ಅವರ ಹೆಸರು ಬಂದು ಜೈಲು ಸೇರಿರ್ತಕ್ಕಂಥ ದಿನಗಳನ್ನು ನೀವು ಹೆಂಗೆ ಗಮನಿಸ್ತಾ ಇದ್ದೀರಾ? ಏನು ಅನಿಸುತ್ತೆ ಇದೆಲ್ಲವನ್ನು ನೋಡಿದಾಗ ಅಂತ?
ತುಂಬ ನೋವಾಗುತ್ತೆ. ಆ್ಯಸ್ ಎ ಸ್ನೇಹಿತರಾಗಿ, ಒಳ್ಳೆ ಫ್ರೆಂಡಾಗಿ, ಆತ್ಮೀಯಾಗಿ ನೋವಾಗುತ್ತೆ. ಆಗಬಾರ್ದಾಯ್ತು, ಅವ್ನು ಕೆಟ್ಟ ಗಳಿಗೆಯಿಂದ ಏನೋ ಒಂದು ತಪ್ಪಾಗಿ ಆಗೋಗಿದೆ. ಯಾವ ಥರ ಆಗಿದೆ ಗೊತ್ತಿಲ್ಲ, ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.